ಅಧ್ಯಕ್ಷರಾದಂಥ ಎಸ್ ರವೀಂದ್ರ ಅವರೇ, ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂಥ ವಿ ಗುರುಮೂರ್ತಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರೇ, ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವುದೇ ರಂಗವನ್ನು ಬೆಳೆಸ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ, ತಮ್ಮೆಲ್ಲರಿಗೂ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳನ್ನು ಹೇಳೋದಕ್ಕೆ ನನಗೆ ಖುಷಿಯಾಗುತ್ತೆ. ಇವತ್ತು ರವೀಂದ್ರ ಅವರು ಕನ್ನಡ ಫಿಲಂ ಚೇಂಬರನ್ನು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಉದ್ಘಾಟನೆಯನ್ನು ಮಾಡ್ತಾ ಇರೋದು ತುಂಬ ಸಂತೋಷದ ವಿಚಾರ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ. ಎಲ್ಲೋ ಒಬ್ಬ ಒಂದು ಚಿತ್ರರಂಗದಲ್ಲಿ ಒಂದು ಮೇಕಪ್ ಮಾಡೋನಾಗಿರಲಿ ಅಥವಾ ಒಂದು ಟೀ ಕೊಡೋನಾಗಿರಲಿ, ಆ ಟೀ ಕೊಡೋನು, ಕಸ ಹೊಡೆಯೋನು ಚಿತ್ರರಂಗಕ್ಕೆ ಸಂಬಂಧಪಟ್ಟವರು. ಅವರಿಲ್ಲ ಅಂದರೆ ಅಲ್ಲಿ ಕೆಲಸ ಆಗೋದಿಲ್ಲ. ಒಂದು ತಟ್ಟೆ ತೆಗಿಯೋನು, ಒಂದು ಪೇಪರ್ ತೆಗಿಯೋನು, ಎಲ್ಲರೂ ಚಿತ್ರರಂಗದಲ್ಲಿ. ಬರೀ ಪ್ರೊಡ್ಯೂಸರು, ಡೈರೆಕ್ಟ್ರು, ಆ್ಯಕ್ಟರ್ಗಳಷ್ಟೇ ಸಂಬಂಧ ಅಲ್ಲ ಒಂದು ಚಿತ್ರಕ್ಕೆ. ಒಬ್ಬ ಕತೆ ಬರೆಯೋನಿಂದ ಹಿಡಿದು, ಒಂದು ಕಸ ಬಡಿಯೋನಿಂದ ಹಿಡಿದು, ಒಬ್ಬ ನಿರ್ದೇಶಕ, ಒಬ್ಬ ಕಲಾವಿದನವರೆಗೆ ಎಲ್ಲದೂ ಚಿತ್ರರಂಗದಲ್ಲಿ ಕೂಡ್ಕೊಂಡಿರುತ್ತೆ. ಅವ್ರು ಯಾರೂ ಇಲ್ಲ ಅಂದರೆ ಅದು ಚಿತ್ರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಫಿಲಮ್ ಚೇಂಬರನ್ನು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಮಾಡ್ತಾ ಇರೋದು ತುಂಬ ಸಂತೋಷ. ಯಾವುದೋ ಒಂದು ಸಣ್ಣ ಪುಟ್ಟ ವಿಷಯನ ಹೊತ್ಕೊಂಡು ಹೋಗ್ಬೇಕಂತಂದರೆ ನಾವು ಬೆಂಗಳೂರಿಗೆ ಹೋಗ್ತಾ ಒಂದು ದಿನ, ಬರ್ತಾ ಒಂದು ದಿನ, ಅವರು ಬೆಳಗ್ಗೆ ಸಿಗ್ತಾರೋ, ಮಧ್ಯಾಹ್ನ ಸಿಗ್ತಾರೋ, ರಾತ್ರಿ ಸಿಗ್ತಾರೋ ಅಥವಾ ಮಾರನೇ ದಿನ ಸಿಗ್ತಾರೋ ಗೊತ್ತಿಲ್ಲ. ಇವರು ದುಡಿಯೋದು 300-400 ರೂಪಾಯಿದಲ್ಲಿ ಅಲ್ಲಿ 3-4 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಬರೋಂಥ ಪರಿಸ್ಥಿತಿ ಈಗಿನ ವಾತಾವರಣದಲ್ಲಿದೆ. ಹಾಗಾಗಿ ನಮ್ಮ ರವೀಂದ್ರ ಅವರು ಸುಮಾರು ಕಡೆ, ಈ ಸುಮಾರು ಒಂದು 5 ಕಡೆ ಅಂತ ಹೇಳಿದೆ, 13ನೇ ಜಿಲ್ಲೆಯಲ್ಲಿ ಈ ಥರದ ಒಂದು ಕೆಲಸಗಳನ್ನು ಮಾಡ್ಕೊತ ಬಂದಿದ್ದಾರೆ.
ಅಲ್ಲ, 13 ಜಿಲ್ಲೆ ಇದು, ಇದು 13ನೇ ಜಿಲ್ಲೆ.
ಒಳ್ಳೆಯ ಸಂತೋಷ. ಇದರಲ್ಲಿ ಸೇರ್ಕೊಂಡಂಥವ್ರು ಕಲಾವಿದರಾಗಿರಲಿ, ಕಸ ಹೊಡೆಯೋರಾಗಿರಲಿ, ಎಲ್ಲರ ಮನಸ್ಥಿತಿಗಳು ಒಂದೇ ಥರ ಇರಬೇಕು. ಎಲ್ಲರ ಮನಸ್ಥಿತಿಗಳು ಒಂದೇ ಥರ ಇರಬೇಕು. ನಾನು ಒಂದು ಕಡೆ, ಇನ್ನೊಬ್ರು ಒಂದು ಕಡೆ, ಎತ್ತು ಏರಿಗೆ ಎಳೀತು, ಕೋಣ ನೀರಿಗೆ ಎಳೀತು ಅನ್ನಂಗೆ ಆಗಬಾರ್ದು. ಇಲ್ಲಿ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರುಗಳಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ. ಇವರು ಹೇಳಿದ್ದೇ ನಡಿಬೇಕಂತ ಏನು ಇರಂಗಿಲ್ಲ, ನಿಯಮ ಇರಂಗಿಲ್ಲ. ಅದನ್ನು ಎಲ್ಲರನ್ನೂ ಒಳಗೊಂಡು ಒಂದು ನಿರ್ಧಾರ ತಗೊಳ್ಳೋ ಅಂಥದ್ದಾಗಬೇಕು. ನಾನು ರಾಜ್ಯಾಧ್ಯಕ್ಷ, ನಾನು ಹೇಳ್ದಂಗೆ ಆಗಬೇಕು, ನಾನು ಜಿಲ್ಲಾ ಅಧ್ಯಕ್ಷ, ನಾನು ಹೇಳ್ದಂಗೆ ಆಗಬೇಕು, ನಾನು ಕಾರ್ಯದರ್ಶಿ, ನಾನು ಕೊಟ್ಟಷ್ಟೇ ನೀವು ಬಳಸಬೇಕು ಅಂತ ಏನು ಇರಂಗಿಲ್ಲ. ಅದು ಎಲ್ಲರೂ ಕೂಡ್ಕೊಂಡು ಹೊಮ್ಮನಸ್ಸಿನಿಂದ, ಯಾವುದೇ ಮನಸ್ಸುಗಳಲ್ಲಿ ಕಲ್ಮಶ ಬರದಾಗೆ, ಒಬ್ಬರ ಮನಸ್ಸು ನೋಯ್ದಾಗಲಿ, ಇನ್ನೊಬ್ಬರಿಗೆ ಅನ್ಯಾಯ ಮಾಡದಾಗೆ ಈ ಒಂದು ಚೇಂಬರನ್ನು ನಡೆಸ್ಕೊಂಡು ಹೋಗ್ಬೇಕು. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಇವತ್ತಿನ ಸಣ್ಣ ಪುಟ್ಟ ಚಿತ್ರ ಮಾಡ್ತಕ್ಕಂಥವ್ರು ಬೆಂಗಳೂರಿಗೆ ಮುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಆಲ್ಬಮ್ ಸಾಂಗ್ ಮಾಡಿರಲಿ, ಒಂದು ಕಿರುಚಿತ್ರ ಮಾಡಿರಲಿ, ಏನೇ ಮಾಡಲಿ, ಬೆಂಗಳೂರು ಮುಟ್ಟೋದೇ ಇಲ್ಲ. ನಾವು ತಗೊಂಡು ಹೋದ್ರೆ ಅವರು ನೋಡೋದಿಲ್ಲ, ಮುಟ್ಟೋದಿಲ್ಲ, ಗಮನಿಸೋದು ಇಲ್ಲ, ನಮ್ಮವ್ರನ್ನ ಅವ್ರು ಗಮನಿಸೋದು ಇಲ್ಲ. ಹಂಗಾಗಿ ಈ ಒಂದು ಚೇಂಬರು ಅಂಥ ಒಂದು ಕಲಾವಿದರಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ಅನಿಸುತ್ತೆ. ಆಮೇಲೆ ಇನ್ನೊಂದು ರಾಜ್ಯಾಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಹೇಳೋದು ಇನ್ನೊಂದು ಏನಂದರೆ, ಈಗಿನ ಜನಗಳಿಗೆ ತಕ್ಕನಾದ ಕಥೆಗಳನ್ನು ಕೊಡ್ರಿ, ತಕ್ಕನಾದ ಸಂದೇಶಗಳನ್ನು ಕೊಡ್ರಿ, ತಕ್ಕನಾದ ಒಂದು ಪರಿಸರಗಳನ್ನು ಈಗಿನ ಕಲಾವಿದರುಗಳಿಗೆ, ನೋಡುಗರಿಗೆ ಕೊಡ್ರಿ ಅಂತ ಹೇಳೋದಕ್ಕೆ ನಾನು ತುಂಬ ಖುಷಿಯಾಗುತ್ತೆ. ಇವತ್ತು ನಾನೊಂದು 5 ಸಿನಿಮಾ ಮಾಡಿದ್ದೀನಿ. ಇದು ಕುಬುಸ ಒಂದು ಸಿನಿಮಾ ಮಾಡಿದ್ದೀವಿ. ಇವಾಗ ಪ್ರಚಾರಕ್ಕೋಸ್ಕರ ಮನೆ ಕಾಲೇಜಿಗೆ ಹೋಗಿ ಸಿನಿಮಾ ನೋಡಿ ಬರ್ರಿ, ಸಿನಿಮಾ ನೋಡಿ ಬರ್ರಿ, ನಾ ಒಂದು ಸಿನಿಮಾ ಮಾಡಿದ್ದೀನಿ ಅಂತ ಪ್ರಚಾರವನ್ನು ಮಾಡುವಂಥ ಪರಿಸ್ಥಿತಿಗೆ ನಮ್ಮ ಕನ್ನಡ ಚಿತ್ರರಂಗ ಬಂದೋಗಿದೆ. ನಮ್ಮ ಕನ್ನಡ ಅವಾಗೆಲ್ಲ ನಾವು ಮಕ್ಕಳಿದ್ದಾಗ ಹಳ್ಳಿಗಳಲ್ಲಿ ಒಂದು ಶೆಡ್ಗಳಿಗೆ ಪೋಸ್ಟನ್ನು ಹಾಕ್ತಾಯಿದ್ರು, ಇಲ್ಲ ಯಾವುದೋ ಒಂದು ಗೋಡೆಗೆ ಹಾಕ್ತಾಯಿದ್ರು. ಅದು ಸಿನಿಮಾ ಬದಲಾಯ್ತೋ ಇಲ್ಲ ಅಂತ ಪದೇ ಪದೇ ಹೋಗಿ ನೋಡ್ತಾ ಇದ್ವಿ. ಅಲ್ಲಿ ಯಾರು ಬಂದು ಕರಿತಿದ್ದಿಲ್ಲ, ಯಾರು ಹೇಳ್ತಾ ಇದ್ದಿಲ್ಲ. ಆ ಪೋಸ್ಟ್ ಒಂದು ಉದಾಹರಣೆಗೆ ಬಂಧನ ಸಿನಿಮಾ ದಾವಣಗೆರೆಯಲ್ಲಿ ಒಂದು ವರ್ಷ ನಡೀತು. ನಾವು ಹಗಲೆಲ್ಲ ಹೋಗಿ ಪೋಸ್ಟರ್ ನೋಡೋದು ನೋಡಿದ್ರೆ ಹಳ್ಳಿ ಊರಲ್ಲಿ ಹಚ್ಚಿದ್ದು, ಇನ್ನೂ ಸಿನಿಮಾ ಬದಲೇ ಆಗಿಲ್ವಾ, ಇನ್ನೂ ತಂದು ಬೇರೆ ಪೋಸ್ಟರ್ ಹಚ್ಚೇ ಇಲ್ಲಲ್ಲ, ಇದು ಇನ್ನೂ ಆಯ್ತಾ ಇನ್ನೂ ಆಯ್ತಾ ಅಂತ. ಯಾವಾಗ ಸಿನಿಮಾ ಪೋಸ್ಟರ್ ಬದಲಾಯ್ತು ಅಂದ ತಕ್ಷಣ ಸಿನಿಮಾ ಬದಲಾಗಿದೆ ಅಂತ ನೋಡೋಕೆ ಹೋಗ್ತಾ ಇದ್ವಿ. ಅವಾಗ ಯಾರು ಕರಿತಿದ್ದಿಲ್ಲ. ಅವಾಗ ಕೂದಲು ಕಿದ್ಲು ಹಿಡ್ಕೊಂಡು ಹೊಡೆದಾಡಿರೋ ಮಹಿಳೆಯರು ಎಷ್ಟು ಜನನೋ, ಬಟ್ಟೆ ಹರ್ಕೊಂಡಿರೋ ಪುರುಷರು ಎಷ್ಟು ಜನನೋ, ಕೇಸ್ ಆಗಿ ಸ್ಟೇಷನಿಗೆ ಹೋಗಿರೋರು ಎಷ್ಟೋ ಜನ ಟಿಕೆಟಿಗೆ ತಗೊಳಕ್ಕೆ. ಈಗ ಹೋದರೆ ಮೊನ್ನೆ ನಾನು ಇದೊಂದು ಸರಸ್ವತಿ ಟಾಕೀಸ್ ಮುಂದೆ ನಿಂತ್ಕೊಂಡು ಒಂದು ಬೈಟ್ ಕೊಡೋಣ ಅಂತ ಹೋಗಿದ್ದೀನಿ. ರವೀಂದ್ರ ಅವರೇ, 6 ಜನ ಇದ್ದಾರೆ ಸಿನಿಮಾ ಥಿಯೇಟರ್ನಲ್ಲಿ. ಒಳ್ಳೆ ಸಿನಿಮಾ ಯಾವುದದು, ಜಗರ ಯಾವ್ದು ಇತ್ತು ಸಿನಿಮಾ, ಜಿಗರ್ ಸಿನಿಮಾ ನೋಡ್ರಿ.
ಜಿಗರ್ ಜಿಗರ್ ಜಿಗರ್.
ಅಂತ ಒಂದು ಒಳ್ಳೆ ಸಿನಿಮಾಕ್ಕೆ ಮ್ಯಾಟ್ನಿಗೆ 6 ಜನ ಇದ್ದಾರೆ, ಬೇರೆ ಇಲ್ಲೇ ಇಲ್ಲ ಜನ. ಈಗ ನಮ್ಮ ಕನ್ನಡ ಚಿತ್ರರಂಗ ಎಂಥ ಪರಿಸ್ಥಿತಿಗೆ ಬಂತು. ಅವ್ರು ಬಂಡವಾಳ ಹಾಕಿದವ್ರು ಏನು ಮಾಡ್ಬೇಕು? ಮನೆ ಮರೆ ಮಠ ಮಾರಬೇಕಾ, ಅಥವಾ ಅವನು ಊರ್ಲಾಕೊಂಡು ಸಾಯ್ಬೇಕಾ, ವಿಷ ಕುಡಿದು ಸಾಯ್ಬೇಕು? ಇಂಥ ಒಂದು ಪರಿಸರ ಇವಾಗ ನಮಗೆ ಬಂದೋಗಿದೆ. ಹಂಗಾಗಿ ಒಳ್ಳೊಳ್ಳೆ ಕತೆಗಳನ್ನು ಕೊಡ್ರಿ, ಒಳ್ಳೊಳ್ಳೆ ಮಾಹಿತಿಗಳನ್ನು ಕೊಡ್ರಿ ಅಂತ ಹೇಳ್ತಾ ಇವತ್ತು ಒಂದು ಈ ಕಾರ್ಯಕ್ರಮಕ್ಕೆ ಕರೆದು ನನಗೂ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಅವಳಿ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೂ ನನ್ನ ನಮಸ್ಕಾರಗಳು.